ಎಲ್ಲ ನಾವು 3 ರೂಪಾಯಿ ಏರಿಸಿದ್ರು ಕೂಡ, 3 ರೂಪಾಯಿ ಏರಿಸಿದ್ರು ಕೂಡ ಎಲ್ಲದು ಕೊಡು ಇದು
ಬೇರೆ ಬೇರೆ
ಏರಿಸಿದ್ರು ಕೂಡ
ರಾಜ್ಯಗಳಲ್ಲಿ ಡಿಫ್ರೆನ್ಷಿಯೇಟ್.
ಎಲ್ಲ ರಾಜ್ಯಕ್ಕಿಂತ ಕಡಿಮೆ ಇದೆ ಅಕ್ಕಪಕ್ಕ ರಾಜ್ಯ.
ನಾವು
ಇದು ತಮಿಳ್ನಾಡು ಪ್ರೈಸ್, ಇದು ನಮ್ಮ ಪ್ರೈಸ್. ತಮಿಳ್ನಾಡು.
ಪೆಟ್ರೋಲ್ ಬೆಲೆ ಬೆಂಗಳೂರಿನಲ್ಲಿ 3 ರೂಪಾಯಿ ಏರಿಸಿದ ಮೇಲೆ 102.85 ಪೈಸೆ ಆಯ್ತು. 102.85 ಪೈಸೆ ಆಯ್ತು. ಮೊದಲು 99.85 ಇತ್ತು. ಈಗ 3 ರೂಪಾಯಿ ಜಾಸ್ತಿ ಮಾಡಿದ್ಮೇಲೆ 102 ರೂಪಾಯಿ 85 ಪೈಸೆ ಆಯ್ತು. ಹೊಸೂರಿನಲ್ಲಿ 102.84 ಪೈಸೆ, ಕೇರಳದಲ್ಲಿ 106.66 ಪೈಸೆ, ಆಂಧ್ರ ಪ್ರದೇಶ್ 109.44 ಪೈಸೆ, ಹೈದರಾಬಾದ್ ತೆಲಂಗಾಣ 107.44 40. ಕಾಗಲ್ ಮಹಾರಾಷ್ಟ್ರ, ಯಾರಿರೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ? ಯಾವ ಪಾರ್ಟಿಯವರು ಅಧಿಕಾರದಲ್ಲಿರೋದು? ಯಾವ ಪಾರ್ಟಿಯವ್ರು ರೀ ಹೇಳಿ ಸ್ವಲ್ಪ ಬಾಯಿ ಬಿಟ್ಟು. 104.46. ಅವ್ರಿಗಿಂತ ಕಮ್ಮಿನೋ ಜಾಸ್ತಿನೋ ನಾವು? ನಾವು 102.85, ಮಹಾರಾಷ್ಟ್ರದಲ್ಲಿ 104.46, ತೆಲಂಗಾಣದಲ್ಲಿ 107.40, ಆಂಧ್ರದಲ್ಲಿ 109.44, ಕಾಸರಗೋಡಿನಲ್ಲಿ 106.66, ಹೊಸೂರಿನಲ್ಲಿ 100, ತಮಿಳುನಾಡಿನಲ್ಲಿ 102.84. ಆಯ್ತಾ? ಆಮೇಲೆ ಇವರು ಇರೋ ರಾಜ್ಯ ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ಅಲ್ಲೆಲ್ಲ ಎಷ್ಟಿದೆ?
94, 94.
ಮತ್ತೆ 94 ಪೆಟ್ರೋಲ್, because ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಲ್ಲ ಗುಜರಾತ್ನಲ್ಲಿ.
94.
ಆದ್ರೆ ಡೀಸೆಲ್ ರೇಟ್ ಜಾಸ್ತಿ ಇದೆ. ತೆಲಂಗಾಣ, ರಾಜಸ್ಥಾನದಲ್ಲಿ ಜಾಸ್ತಿ ಇದೆ. ಎಲ್ಲ ರಾಜಸ್ಥಾನದಲ್ಲಿ ಇದೆಯಾ?
ಅದಿಲ್ಲ ಇದ್ರಲ್ಲಿ. ಇವ್ರೆ ಪ್ರಭಾಕರ್, ರಾಜಸ್ಥಾನದ ಅದೆಲ್ಲ ಕೊಡಿ.
ನಿನ್ನೆ ಇತ್ತಲ್ಲ ಎಲ್ಲಾದ್ರೂ ರಾಜಸ್ಥಾನ, ಮಧ್ಯಪ್ರದೇಶ.
ಡೀಸೆಲ್ ಐತೆ, ಅದು ಹೇಳ್ಬೋದು. ಡೀಸೆಲ್ ಬಹಳ ಡಿಫ್ರೆನ್ಸ್ ಐತೆ.
ಆಮೇಲೆ ಡೀಸೆಲ್ ಇದೆಯಲ್ಲ,
ಡೀಸೆಲ್ ಬಹಳ ಡಿಫ್ರೆನ್ಸ್ ಐತೆ. ನಮ್ಮೂರಲ್ಲಿ 88.
ನಾನು 88.94 ನಾವು ಹೆಚ್ಚು ಮಾಡಿದ್ಮೇಲೆ 85 95 94 ಇತ್ತು, ಅದು 88.94 ಆಗಿದೆ.
3 ರೂಪಾಯಿ ಜಾಸ್ತಿ ಆಗಿದೆ. ಇದರಲ್ಲಿ ತಮಿಳುನಾಡಿನಲ್ಲಿ 94.41, ನಮ್ದು 88.94.
6 ರೂಪಾಯಿ ಜಾಸ್ತಿ ಇದೆ.
ಹೊಸೂರಿನಲ್ಲಿ ತಮಿಳುನಾಡಿನಲ್ಲಿ 94.41. ಆಮೇಲೆ ಕಾಸರಗೋಡಿನಲ್ಲಿ ಕೇರಳದಲ್ಲಿ 95.60, ಆಂಧ್ರದಲ್ಲಿ 97.29, ಹೈದರಾಬಾದ್ನಲ್ಲಿ ತೆಲಂಗಾಣದಲ್ಲಿ 95.64, ಮಹಾರಾಷ್ಟ್ರದಲ್ಲಿ 91.01. ಮತ್ತೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ? ಕಡಿಮೆ ಇದೆ. ನಾವು ರಾಜ್ಯದ ಅಭಿವೃದ್ಧಿ ಮಾಡಬೇಕಾದ್ರೆ ತೆರಿಗೆನೂ ಬೇಕಲ್ವಾ? ನಮ್ಗಿರೋದು GST ಹೋದ್ಮೇಲೆ, GST ಕೇಂದ್ರ ಸರ್ಕಾರ ತಗೊಂಡ್ಮೇಲೆ ತೆರಿಗೆ ಮಾಡ್ತಕ್ಕಂಥ, ತೆರಿಗೆ ಆದಾಯ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು ಇವಿಷ್ಟೇ ಸೋರ್ಸಸ್ಗಳು ನಮ್ಗೆ. ಆಯಿಲು ಮತ್ತೆ ರಾಜಸ್ಥಾನದಲ್ಲಿ 104.86,
ಮಧ್ಯಪ್ರದೇಶ.
ಮಧ್ಯಪ್ರದೇಶದಲ್ಲಿ 106.47. ಅವ್ರದೇ ಸರ್ಕಾರ ಇರೋದು, ಅವ್ರ ಪಕ್ಷ ಸರ್ಕಾರನೇ ಇರೋದು. ಡೀಸೆಲ್ ಬೆಲೆ ನಮ್ದು 88.94 ಪೈಸೆ ಇದ್ರೆ ರಾಜಸ್ಥಾನದಲ್ಲಿ 90 ರೂಪಾಯಿ 36 ಪೈಸೆ, ಗುಜರಾತ್ನಲ್ಲಿ 90 ರೂಪಾಯಿ 21 ಪೈಸೆ, ಮಧ್ಯಪ್ರದೇಶದಲ್ಲಿ 91 ರೂಪಾಯಿ 84 ಪೈಸೆ. ಯಾರ ಪಕ್ಷದಲ್ಲಿ ಇರೋದು? ಯಾವ ಪಕ್ಷ ಇರೋದು ಇಲ್ಲಿ? ಬಿಜೆಪಿ ಅವ್ರ ಪಕ್ಷ ಅಲ್ವಾ? ಮತ್ತೆ ಅಲ್ಲಿ ಗಲಾಟೆ ಮಾಡ್ಬೇಕಲ್ಲ ಇವರು. ಇವರಿಗೆ ಕರ್ನಾಟಕಕ್ಕೆ ಇಷ್ಟೆಲ್ಲ ಅನ್ಯಾಯ ಆಯ್ತಾ ಇದ್ರು ಕೂಡ ಒಂದು ದಿನ ಬಾಯಿ ಬಿಡ್ಲಿಲ್ಲ ಇವರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ. What moral right they have? ಬಡವ್ರ ಕೆಲ್ಸಗಳಿಗೆ ಕಲ್ಲಾಕದೆ ಕೆಲಸ ಇವ್ರಿಗೆ, ಬಡವರು ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದೇ ಕೆಲಸ ಇವ್ರಿಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.